NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಬೆಣ್ಣೆಯ ಅಲಂಕಾರದಲ್ಲಿ ಕಂಗೊಳಿಸಿದ ಶ್ರೀ ಚೌಡೇಶ್ವರಿ ತಾಯಿ. ಆಷಾಢ ಶುಕ್ರವಾರದ ಅಂಗವಾಗಿ ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ವಿಶೇಷ ಪೂಜೆ ಪುರಸ್ಕಾರಗಳು ಶ್ರದ್ಧಾ ಭಕ್ತಿಯಿಂದ ನಡೆದವು. ದೇವಿಯ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತು. ಕೃಷ್ಣರಾಜಪೇಟೆ ಪಟ್ಟಣದ ಹೊರವಲಯದ ಹೇಮಗಿರಿ ರಸ್ತೆಯ ಬಳಿ ಜಲಸೂರು ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಆಷಾಢ ಶುಕ್ರವಾರದ ಅಂಗವಾಗಿ ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ಶ್ರದ್ಧಾ ಭಕ್ತಿಯಿಂದ ನಡೆದವು. ಶ್ರೀ ಚೌಡೇಶ್ವರಿ ಅಮ್ಮನವರ ಶಿಲಾಮೂರ್ತಿಯನ್ನು ವಿಶೇಷವಾಗಿ ಬೆಣ್ಣೆಯಿಂದ ಅಲಂಕಾರ ಮಾಡಲಾಗಿತ್ತು. ದೇವಿಯ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಲು ಭಕ್ತ ಸಾಗರವೇ ಹರಿದು ಬಂದಿತ್ತು. ವೇದ ಬ್ರಹ್ಮ ಸಾಂಸ್ಕೃತಿಕ ಸಂಘಟಕದ ವೀರವಿಶಾಸ್ತ್ರಿ ಅವರ ನೇತೃತ್ವದಲ್ಲಿ ಪೂಜೆ ಪುರಸ್ಕಾರಗಳು ನಡೆದವು. ಚೌಡೇಶ್ವರಿ ಅಮ್ಮನವರ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಹಾಗೂ ಉದ್ಯಮಿಗಳಾದ KHR Chandrashekhar ಮಾತನಾಡಿ, ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಿಂದ ಮಾತ್ರ ನಾವು ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನ ಪಡೆಯಬಹುದಲ್ಲದೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆದು ಗುರಿ ಮುಟ್ಟಲು ಸಾಧ್ಯವಿದೆ. ಆದ್ದರಿಂದ ನಾವು ನ್ಯಾಯ, ನೀತಿ, ಧರ್ಮದ ಮಾರ್ಗದಲ್ಲಿ ಗುರಿ ತಲುಪಲು ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ದೈವ ಮಾರ್ಗದಲ್ಲಿ ಸಾಗಿದರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ. ದೇವರ ಮೇಲಿನ ನಿಜವಾದ ಭಕ್ತಿಯಿಂದಲೇ ಇಂದು ಸಾವಿರಾರು ಭಕ್ತಾದಿಗಳು ಆಷಾಢ ಮಾಸದ ಶುಕ್ರವಾರದ ಪೂಜೆಗೆ ಆಗಮಿಸಿ ತಾಯಿ ಚೌಡೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಚಂದ್ರಶೇಖರ್ ಹೇಳಿದರು. ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಗೌರವಾಧ್ಯಕ್ಷ KR Nagaraj Shetty, ಖಜಾಂಚಿ KR Mahesh, ಕಾರ್ಯದರ್ಶಿ ವಿದ್ಯಾರ್ಥಿ ಭಂಡಾರ್ ಸುರೇಶ್, ಮಾಜಿ ಅಧ್ಯಕ್ಷರಾದ ಕಬಾಬ್ ನಾರಾಯಣಪ್ಪ, HM Chandrashekhar, ಆಡಳಿತ ಮಂಡಳಿಯ ಸದಸ್ಯರಾದ ಪರಿಮಳ ನಾಗರಾಜ ಶೆಟ್ಟಿ, ಪ್ರೇಮ ಶ್ರೀಕೃಷ್ಣ, ಸವಿತಾ ರಾಜಶೇಖರ್, KS Madhusudan, Ravinandan, Marigudi Chandrashekhar, ಪುರಸಭೆ ಮಾಜಿ ಅಧ್ಯಕ್ಷ KC Vasu, KH Gopal, KR Puttaswamy ಸೇರಿದಂತೆ ಸಾವಿರಾರು ಭಕ್ತಾದಿಗಳು ದೇವಿಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ಧನ್ಯತಾ ಭಾವವನ್ನು ಮೆರೆದರು. ವರದಿ ಡಾಕ್ಟರ್ KR Neelakantha, Krishnarajpet, Mandya.
ಹೂ ತರಬೇಕಾಯ್ತತ್ತೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಚೌಡೇಶ್ವರಿ ದೇವಿಯೇ ನಮಃ. ಶ್ರೀ ಕೆ.ಆರ್. ಪೇಟೆಯ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಆಷಾಢ ಮಾಸದ ಮೂರನೇ ಶುಕ್ರವಾರದ ಅಂಗವಾಗಿ ಶ್ರೀ ಚೌಡೇಶ್ವರಿ ದೇವಿಗೆ ವಿಶೇಷವಾಗಿ ಅಭಿಷೇಕ ಹಾಗೂ ಬೆಣ್ಣೆಯ ಅಲಂಕಾರ ಇರಲಿದೆ. ಮತ್ತು ಮುಂದಿನ ಶುಕ್ರವಾರ ಕೂಡ ವಿಶೇಷವಾಗಿ ಅಲಂಕಾರ ಪೂಜೆ ಇರ್ತದೆ. 24ನೇ ತಾರೀಕು ಭೀಮನ ಅಮಾವಾಸ್ಯೆಯ ದಿನ ಶ್ರೀ ಚೌಡೇಶ್ವರಿ ವರ್ಧಂತಿಯ ಅಂಗವಾಗಿ ಅಮ್ಮನವರಿಗೆ ವಿಶೇಷವಾಗಿ ಅಲಂಕಾರ ಪೂಜೆಗಳು ನೆರವೇರ್ತದೆ ಹಾಗೂ ಅನ್ನ ಸಂತರ್ಪಣೆ ಇರ್ತದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಚೌಡೇಶ್ವರಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ತಮ್ಮ ಹೆಸರು ಬುದ್ಧಿ?
ರವಿ ಶಾಸ್ತ್ರಿ ಅಂತ.
ನೀರಾಜನಂ ದರ್ಶಯಾಮಿ.
ನಮಸ್ಕಾರ.
ನಮಃ, ಮಹೇಶ್ವರಿ ನಮಃ, ಕಾಳಿ ನಮಃ, ಗಿರಿಜಾ ನಮಃ, ಶಂಕರಿ ನಮಃ, ಶಿವಾಯ ನಮಃ, ಪಾರ್ವತಿ ನಮಃ, ಚಂಡಿಕಾ ನಮಃ, ಗೌರಿ ನಮಃ, ದೇವಮಾತ್ರೆ ನಮಃ, ಶಿವಪ್ರಿಯ ನಮಃ, ಚಂದ್ರಚೂಡಾಯ ನಮಃ, ತ್ರಿನೇತ್ರಾಯ ನಮಃ, ಶಂಭವ್ಯೈ ನಮಃ, ಸಿಂಹವಾಹಿನ್ಯೈ ನಮಃ, ಗಜಸ್ಯ ನಮಃ, ಲೋಕಭೋಗಿ ನಮಃ, ವೆಂಕಟೇ ನಮಃ, ವೇದಮಾತ್ರೆ ನಮಃ, ಗಾಯತ್ರಿ ನಮಃ, ವಿಶ್ವಾಧಾರಿಣ್ಯ ನಮಃ, ದ್ರುವಿಣ್ಯ ನಮಃ, ಕಾತ್ಯಾಯಿನ್ಯ ನಮಃ, ಮಹಾಮಾಶಕ್ತಿ ನಮಃ, ತ್ರಿವಿದ್ರೂಪಿಣ್ಯ ನಮಃ, ಅನೇಕರೂಪಿಣ್ಯ ನಮಃ, ಭದ್ರಾಯ ನಮಃ, ಸೌಮ್ಯ ನಮಃ, ವರುಣ ಅಂಬಿಕೆ ನಿತ್ಯಪ್ರದಾಮೃತ ನಿತ್ಯ ನಶನ ದಿವ್ಯೇ ನಮಃ, ಶಕ್ತಿ ನಾಮಾಷ್ಟೋತ್ತರಪೂಜಾಂ ಸಮರ್ಪಯಾಮಿ. ಸ್ಥಾಪಿತವರದಾಂಬೂಲಸ್ಸಹ ಪ್ರೋಕ್ಷಾಭಿಷಿಂಚ ತಸ್ಯಂತರ್ದೇನ ಪ್ರಷಿಂಚಾಮಿ ಕಾಮಧೇನ ಸ್ಮರಾಮಿ ಪ್ರಥಮಸ್ತಮೃತೋಪಸ್ತಮ ಸ್ವಾಹ.
ಈ ಕಡೆ ತೀರ್ಥ ಪ್ರಸಾದ, ಕುಂಕುಮ ಎಲ್ಲ ಈ ಕಡೆ ಕೊಡ್ತಾರೆ. ಅರ್ಶಿನ ಕುಂಕುಮ ಎಲ್ಲ.
ಬನ್ನಿ ಮುಂದೆ. ಬನ್ನಿ ಮುಂದೆ. ತೀರ್ಥ ಪ್ರಸಾದ, ಅರ್ಚನೆ, ಕುಂಕುಮ ಕಡೆ ಕೊಡ್ತಾರೆ. ತೀರ್ಥ ಪ್ರಸಾದ ಆಗಿರೋ ಬನ್ನಿ ಮುಂದೆ.
ಹಣವನ್ನು ಕೊಟ್ಟು ಪ್ರಸಾದಿಯನ್ನು ಪಡೆದು ಅಮ್ಮನವರಿಗೆ ಕೃತಾರ್ಥರಾಗಬೇಕಾಗಿ. ತಮ್ಮ ಯಥಾಶಕ್ತಿ ಹಣವನ್ನು ಕೊಟ್ಟು ಪ್ರಸಾದಿಯನ್ನು ಪಡೆದು ಅಮ್ಮನವರಿಗೆ.